ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜಾಗನೂರು ಗ್ರಾಮದಲ್ಲಿ ಇದೇ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿದ ಆಪರೇಷನ್ ಸಿಂಧೂರ್ ವಿಜಯ ತಿರಂಗ ಯಾತ್ರೆ ಹಾಗೂ ದೇಶ ರಕ್ಷಣೆಗಾಗಿ ನಾಗರಿಕರು ಮತ್ತು ವೀರ ಯೋಧರಿಗೆ ಅಭಿನಂದನೆಗಳ ಕಾರ್ಯಕ್ರಮದಲ್ಲಿ ಪೆಹಲ್ಗಾಮ್ನಲ್ಲಿ ಪಾಕಿಸ್ತಾನಿ ಉಗ್ರರು ಭಾರತೀಯರ ಮೇಲೆ ಮಾಡಿದ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ ನಾಗರಿಕರಿಗೋಸ್ಕರ ಮತ್ತು ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಪ್ರಾಣ ತ್ಯಾಗ ಮಾಡಿದ ವೀರ ಯೋಧರಿಗೆ ಜಾಗನೂರು ಗ್ರಾಮದಲ್ಲಿ ಆಯೋಜಿಸಿದ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಯಿತು. ಈ ಕಾರ್ಯಕ್ರಮವನ್ನು ಮಾಳಪ್ಪ ಅಜ್ಜಪ್ಪ ಗೊರಗದ್ದಿ ಯುವ ಧುರೀಣರು ಜಾಗನೂರ್, ಮಲ್ಲೇಶ್ ಹನುಮಂತಗೋಳ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಜಾಗನೂರ್ ಇವರ ನೇತೃತ್ವದಲ್ಲಿ ಇದರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು ಕ್ಯಾರಗುಡ್ ಆಶ್ರಮ ಹುಕ್ಕೇರಿ ಇವರಿಂದ ಜರುಗಿತು. ಈ ಅವಧಿಯಲ್ಲಿ ಲಕ್ಷ್ಮಣ್ ಮಂಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಶಿವು ಮರ್ಯಾಯಿ ಕಾಂಗ್ರೆಸ್ ಮುಖಂಡರು, ಹನುಮಂತ ಕೃಷ್ಣಪ್ಪ ಕರಿಕಟ್ಟಿ ಪಿಕೆಪಿಎಸ್ ಅಧ್ಯಕ್ಷರು ಜಾಗನೂರ್, ಮಾರುತಿ ಹಮ್ವಾರ್ ಗ್ರಾಮ ಪಂಚಾಯತಿ ಸದಸ್ಯರು, ಕೆಂಪಣ್ಣ ಕಂಗನೊಳ್ಳಿ, ದುಂಡಪ್ಪ ಕರಿಕಟ್ಟಿ ಹಾಗೂ ಸರ್ವ ಜಾಗನೂರು ಗ್ರಾಮದ ಮಾಜಿ ಹಾಗೂ ಹಾಲಿ ಸದ್ ಸೈನಿಕರು ಮತ್ತು ಸರ್ವ ಗ್ರಾಮ ಪಂಚಾಯತ್ ಜಾಗನೂರು ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಹಾಗೂ ಎಲ್ಲ ಗ್ರಾಮಸ್ಥರು ಹಾಜರಿದ್ದರು. ವರದಿ ರಾವ್ಸಾಬ್ ಸರಿಕರ್, D D Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.
जाए रे माई, कभी तेरी आन न जाए रे। जला देंगे अपनी हम चिताएं तुझ पे ओ।
ಹತ್ತಬೇಕು. ಅಲ್ಲಿ ಸುಮಾರು ಬಂಕರ್ಗಳನ್ನ ಇಟ್ಟುಕೊಂಡು ಸುಮಾರು ಪಾಕಿಸ್ತಾನ ಸೈನಿಕರು ಚೆನ್ನಾಗಿ ರೆಡಿಯಾಗಿ ನಿಂತ್ಕೊಂಡು ಯಾರು ಬಂದರೂ ಹೊಡಿತೇವೆ ಅಂತ. ಆದರೆ ಆ ಗುಂಪನ್ನ ಛಿದ್ರಗೊಳಿಸಿದ್ದೆ ನನ್ನ ಭಾರತೀಯ ಸೇನೆ. ಹತ್ತಿದ್ರು, ಮೇಲ್ ಹೋದ್ರು, ಅಷ್ಟೇ ಹೋಗ್ಲಿಲ್ಲ. ಮನೋಜ್ ಕುಮಾರ್ ಪಾಂಡೆ ಸೈನ್ಯಕ್ಕೆ ಸೇರ್ಬೇಕಾಗಿರ್ತಕ್ಕಂಥ ಕಾಲಘಟ್ಟ ಹೆಂಗಿತ್ತು ಅಂದ್ರೆ, ತುಂಬಾ ತುಂಬಾ ಶಾಣೆ ವ್ಯಕ್ತಿಯವ. ಶಾಲೆ ಒಳಗೆ ಪ್ರಥಮ ರ್ಯಾಂಕ್ ಪಡ್ಕೊಂಡವ, ಕಾಲೇಜ್ ಒಳಗೆ ಟಾಪರ್ ಇದ್ದವ. ಆಗಿನ ಕಾಲಕ್ಕೆ ಸೈನ್ಸ್ ಮಾಡಿ ಭಾಳ ದೊಡ್ಡ ಶಾಣೆತನವನ್ನು ಪಡ್ಕೊಂಡವ. ಅವತ್ತಿನ ಕಾಲಘಟ್ಟಕ್ಕೆ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪ್ನಿಗಳು ಅವನಿಗೆ ಬುಲಾವ್ ಕೊಟ್ಟಿತ್ತು.
ನಿನಗೆ ಕೈ ತುಂಬ ತುಂಬ ಚೆನ್ನಾಗಿ ಸಂಬಳ ಕೊಡ್ತೀವಿ, ಲಕ್ಷಗಟ್ಟಲೆ ಪ್ಯಾಕೇಜ್ ಕೊಡ್ತೀವಿ, ನೀನು ನನ್ನ ಕಂಪ್ನಿಯೊಳಗೆ ಕೆಲಸ ಮಾಡು ಅಂತ ತುಂಬ ಕಂಪ್ನಿಗಳು ಆಫರ್ ಬಂದಿತ್ತು. ಆದರೆ ಅವಕ್ಕೆ ಯಾವಕ್ಕೂ ಕೂಡ ಮನಸ್ಸೋಲಾರ್ದ ಈ ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ನಾನು ಭಾರತ ಸೈನ್ಯವನ್ನು ಸೇರ್ತೀನಿ ಅಂತಂದ. ಸೈನ್ಯದ ತರಬೇತಿ ತಗೊಂಡ, ಪ್ರಾಕ್ಟೀಸ್ ಮಾಡಿದ, ಭರ್ತಿಗೆ ಹೋದ, ಚೆನ್ನಾಗಿ ಫಿಟ್ ಆದ. ಎಕ್ಸಾಮಿನೇಷನ್ ಆಯಿತು. ಎಕ್ಸಾಮಿನೇಷನ್ ಆದ ಬಳಿಕ ಮೇಲಾ.